Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈ ಮಂತಿನ ಮೊದಲನೇ ವ್ಲಾಗ್ ಇದು. ಆದಷ್ಟು ವ್ಲಾಗ್ಸ್ ಹಾಕೋಣ ಅಂತ ಇನ್ಮೇಲೆ ಅನ್ಕೊತಾ ಇದ್ದೀನಿ. ಎಷ್ಟು ಜನರಿಗೆ ವ್ಲಾಗ್ಸ್ ಬೇಕು, ಎಷ್ಟು ಜನರಿಗೆ ವ್ಲಾಗ್ಸ್ ಬೇಡ ನೋಡೋಣ, ಕಮೆಂಟ್ ಹಾಕಿ ಗೊತ್ತಾಗುತ್ತೆ. ಎಷ್ಟು ವೋಟ್ಸ್ ಬರ್ತವೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇವತ್ತೇನೆಂದರೆ ಗಾನುಮ ಯಾಕೋ ಬೇಜಾರಲ್ಲಿದ್ಲು. ಯಾಕೆಂದರೆ ಮಕ್ಕಳಿದ್ದಿದ್ದ ಮನೆಯಲ್ಲಿ ಗಲಾಟೆ ಇದ್ದಿದೆ. ಮಿಲನು ಮತ್ತು ರಕ್ಷಿತ್, ಗಾನು ಎಲ್ಲರೂ ಕಿತ್ತಾಡ್ತಾನೆ ಇರ್ತಾರೆ. ಮಕ್ಕಳು ಸೆಂಟ್ರಲ್ಲಿ ನಾನಂತೂ ಎಲ್ಲೂ ಹೋಗೋದೇ ಇಲ್ಲ. ಯಾಕಂತಂದರೆ ಆಮೇಲೆ ಅವ್ರು ಅಷ್ಟು ಚೆನ್ನಾಗಿರ್ತಾರೆ. ನಾನು ಸೆಂಟ್ರಲ್ಲಿ ಹೋಗಲಿ, ನಾನೇ ಸ್ವಲ್ಪ BP rice ಮಾಡ್ಕೊಬಿಡ್ತೀನಿ, ಅದಕ್ಕೋಸ್ಕರ ಹೋಗೋದೇ ಇಲ್ಲ. ಮಿಲನ್ ಮತ್ತು ಇವಳು ಕಿತ್ತಾಡ್ಕೊಂಬಿಟ್ಟಿದ್ರು, ಅದಕ್ಕೋಸ್ಕರನೇ ಏನು ಗಾನು ಅಳ್ತಾ ಇದ್ಲು, ಅದಕ್ಕೆ ಅವಳಿಗೆ ಸಮಾಧಾನ ಮಾಡ್ತಾಯಿದ್ದೀನಿ. ಒಬ್ರೊಬ್ರು ಒಂದೊಂದು ಥರ ಮಾತಾಡ್ಕೊತಾರೆ, ಅಥವಾ ಇವ್ರ ಮಕ್ಕಳೇ ಎತ್ತಿಲ್ವಾ, ಇಲ್ಲ ಇವ್ರ ಮಕ್ಕಳನ್ನೇ ಸಾಕ್ತಾ ಇಲ್ವಾ ಅನ್ನೋ ಥರ ಆಡ್ತಾರೆ. ಎಲ್ಲರ ಮನೇಲಿ ಮಕ್ಕಳಿದ್ದಿದ್ದ ಮನೆಯಲ್ಲಿ ಜಗಳ ಅದೆಲ್ಲ, ತಮಾಷೆ, ನಗು, ಅಳು ಇದೆಲ್ಲ ಇದ್ದಿದ್ದೇನೆ. ನೋಡಿ ಇವಾಗ ಅಲ್ಲೇ ಒಂದು ಕ್ಷಣದಲ್ಲಿ ಆಲೇ ಎಷ್ಟು ಚೆನ್ನಾಗಾಗ್ಬಿಟ್ಟಿದ್ದಾರೆ. ಸೊ ಮೊನ್ನೆ ರಕ್ಷಿತು ಒಂದು ವೀಡಿಯೋ ಹಾಕಿದೆ. ಮೊನ್ನೆ ಅವನು ಮಿಲನ್ಗೆ ಒಂದು ಸ್ವಲ್ಪ ತೊಡೆ ಮೇಲೆ ಹೊಡೆದ. ಅದು ಉದ್ದೇಶಪೂರ್ವಕವಾಗಿ ಹೊಡೆದಿದ್ದಲ್ಲ. ಅದೇನಂತಂದರೆ ಅವ್ನು ನಾರ್ಮಲಾಗಿ ಒಂದು ಇದಾಗಿ ಹೊಡೆದ, ಆದರೆ ಮಿಲನ್ಗೆ ಅದೊಂದು ಸ್ವಲ್ಪ ನೋವಾಯ್ತೇನೋ, ಅದಕ್ಕೆ ಒಂದು ಸ್ವಲ್ಪ ಬೇಜಾರಲ್ಲಿದ್ದ. ಅದನ್ನೇ ಒಂದಷ್ಟು ಜನ ಕಮೆಂಟು, ಅದಕ್ಕೊಂದಷ್ಟು ಲೈಕು. ಇನ್ನು ಗಾನು ಮಗಳು ಅಷ್ಟೇ, ಅವಳು ಒಂಚೂರು ಅವಳು ಏನು ಮಿಲನ್ ಜೊತೆ ಎಷ್ಟು ಜಗಳ ಆಡ್ತಾಳೆ, ಅದಕ್ಕೆ ಅವು ಅವ್ರ ಅತ್ತೆ ಥರನೇ ಜಗಳ ಗಂಟಿ ಅಂತ ಕಮೆಂಟ್ ಹಾಕ್ತಾರೆ. ಬಾಯಿಗೆ ಬಂದಂಗೆ ಅವ್ರ ಮನ್ಸಿಗೆ ಬಂದಂಗೆ ಕಮೆಂಟ್ಗಳಾಕ್ತಾರೆ. ಸೊ ಒಂಥರ ಬೇಜಾರಂತ ಅನಿಸ್ಬಿಡುತ್ತೆ. ಅಲ್ಲ, ಅವು ದೊಡ್ಡ ಮಕ್ಳಿಗಿರಲಿ, ನಮ್ಮ ಚಿಕ್ಕ ಚಿಕ್ಕ ಮಕ್ಳುಗಳಿಗೂ ಕೂಡ ಬಿಡೋದಿಲ್ಲ ಜನ. ಹೆಂಗೆ ಬೇಕು ಹಂಗಂಗೆ ಬಾಯಿಗೆ ಏನು ನಾಲ್ಗೆಗೆ ಎಲುಬಿಲ್ಲ ಅಂದ್ಬಿಟ್ಟು ಮಾತಾಡ್ತಾರೆ ಅಂತಾರಲ್ಲ, ಹಂಗೆ ಮಾತಾಡ್ತಾರೆ. ಅಯ್ಯೋ, ನಾನು ಅದಕ್ಕೆ ಒಂದೊಂದು ಸರಿ ಬೇಜಾರಂತ ಅನ್ಸ್ಬಿಟ್ಟೆ, ಏ ಇದೆಲ್ಲ ತೋರಿಸೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಆದ್ರೂ ಕೆಲವೊಬ್ರು ಈ ಥರ ಕಚ್ಚಡವಾಗಿ ಕಮೆಂಟ್ ಹಾಕೋರು, ಇಂಥದ್ದೇ ಹೆಂಗೆ ಬೇಕು ಹಂಗಂಗೆ ಯೋಚನೆ ಮಾಡಿಕೊಂಡು ಹೆಂಗೆ ಬೇಕು ಹಂಗಂಗೆ ಮಾತಾಡಿಕೊಂಡು ಕಮೆಂಟ್ ಹಾಕೋರಿಗೆ ಅಷ್ಟು ಜನ ಆದರೆ, ಇನ್ನು ಎಷ್ಟೋ ಜನ ಯಾಕೆ ನೀವು ವೀಡಿಯೋ ಹಾಕ್ತಾಯಿಲ್ಲ ಅಂತ ಕೇಳೋರು ಅಷ್ಟು ಜನ ಇರ್ತಾರೆ. ಆದ್ದರಿಂದ ಅವ್ರಿಗೋಸ್ಕರ ಈ ವ್ಲಾಗ್ ಡೆಡಿಕೇಟ್ ಮಾಡ್ತೀನಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ನಾವು ಹೊರಗೆ ಹೋಗಿದ್ವಿ ಒಂದು ಸ್ವಲ್ಪ. ಸೊ ನಮ್ಮ ಮಮತವ್ರ ಮನೆಗೆ ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ವಿ. ಅಲ್ಲೇ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಚೆನ್ನಾಗಿತ್ತು. ಇನ್ನು ನಮ್ಮ ಫಾಲೋವರ್ ಅಂದರೆ ಸಬ್ಸ್ಕ್ರೈಬರ್ ಕೂಡ ಇವರೆಲ್ಲರೂ, ಅವರೆಲ್ಲ ಕನಕಪುರ ರೋಡು ಹಾಗೆ ವಿದ್ಯಾಪೀಠ ಈ ಥರ ಎಲ್ಲ ಸುಮಾರು ಪ್ಲೇಸಸ್ಸಿಂದ ಬಂದಿರ್ತಾರೆ, ಬರ್ತಾನೆ ಇರ್ತಾರೆ. ನಾನು ಜಾಸ್ತಿ ವ್ಲಾಗಲ್ಲಿ ಎಲ್ಲೂ ಶೇರ್ ಮಾಡೋಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ಪ್ರೀತಿಯ ಸಬ್ಸ್ಕ್ರೈಬರ್ ಇವರು ನಮ್ಮ ಶಾಪಲ್ಲಿ 2 ಟೈಮ್ಸ್ ಬಂದಿದ್ದಾರೆ, ರಿವ್ಯೂ ಕೊಡ್ತಾ ಇದ್ದಾರೆ.
ಹಾಯ್, ಹಲೋ, ನಮಸ್ತೆ. ನಿಖಿತಾ ಅಂಗಡಿ ದೂರಿಂದ ಬಂದಿದ್ದೀವಿ, ವಿದ್ಯಾಪೀಠದಿಂದ ಬಂದಿದ್ದೀವಿ ಗೊತ್ತಾ? ಈ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಬರ್ತೀವಿ ಇವ್ರ ಮನೆಗೆ, ಆದಷ್ಟು ಬರ್ತಾನೆ ಇರ್ತೀವಿ ನಾವು ಇವ್ರ ಮನೆಗೆ ಬಂದಾಗ ಒಂದ್ಸರಿ ದೀಪಾವಳಿ ಇದಕ್ಕೆ ವೆಕೇಶನ್ ಚೆನ್ನಾಗಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಇನ್ನು. ಬರೋಣ. ಹಾ, ಲಾಸ್ಟ್ ಟೈಮ್ ಚೆನ್ನಾಗಿ ತೆಗ್ದಿಲ್ವಾ? ಬೆಳಕು ಬೆಳಕು ಬಂದ್ಬಿಟ್ಟಿದೆ.
ಚೆನ್ನಾಗಿದೆ ಸೀರೆ, ಸೆರಗು ಇದು ಎಲ್ಲ ನಮಗೆ ಉದ್ದ ಅಗ್ಲ ಮಳ ಎಲ್ಲ ತುಂಬಾ ಚೆನ್ನಾಗಿದೆ.
ಆತಮ್ಮ.
ನಾನು ಆವಾಗಲೇ ಹೇಳ್ದಂಗೆ ನೋಡೋರ್ ಕಣ್ಣು ಒಬ್ರೊಬ್ರ ಕಣ್ಣು ಒಂದೊಂದು ಥರ ದೃಷ್ಟಿಕೋನಗಳಿರ್ತವೆ. ಇವಾಗ ಒಂದೇ ತಾಯಿ ಹೊಟ್ಟೆಲಿ ಒಂದೇ ಥರ ಮಕ್ಳುಗಳು ಹುಟ್ಟಲ್ಲ ಅಂತ ಹೇಳ್ತಾರೆ. ಹಾಗೆ ನಮ್ಮ ಕೈನಲ್ಲಿರೋ ಬೆರಳುಗಳು 5 ಬೆರಳುಗಳು ಒಂದೇ ಥರ ಇಲ್ಲ, ಒಂದೊಂದು ಒಂದೊಂದು ಥರ ಇದ್ದಾವೆ. ಒಂದೇ ಸಮನಾಗಿಲ್ಲ ಬೆರಳುಗಳು. ಅದೇ ಥರ ಇಲ್ಲಿ ವ್ಯೂವರ್ಸ್ ನೋಡೋರು ಕೂಡ ಅವ್ರ ಮೆಂಟಾಲಿಟಿ ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತೆ, ಅವ್ರವ್ರ ಥಿಂಕಿಂಗ್ ಲೆವೆಲ್ ಒಂದೊಂದು ಥರ ಇರ್ತಾರೆ. ಅವರು ಏನು ತಲೆಯಲ್ಲಿ ಯಾವ ಥರ ಓಡ್ತಾ ಇರುತ್ತೆ, ಅವ್ರ ಬಿಹೇವಿಯರ್ ಯಾವ ಥರ ಇರುತ್ತೋ ಆ ರೀತಿ ಅವ್ರು ಯೋಚನೆ ಮಾಡ್ಕೊಂಡು ಹೆಂಗೆ ಬೇಕು ಹಂಗೆ ಕಮೆಂಟ್ ಹಾಕ್ತಾರೆ. ಸೊ I don't care, ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನಾನು ಏನಿರ್ತಾರೆ ಗಾದೆ ಇದೆಯಲ್ಲ, ಆನೆ ನಡೆದಿದೆ ದಾರಿ ಅಂತ ಹೇಳಿ, ಹಾಗೆ ನಮ್ಮ ಪಾಡಿಗೆ ನಾವು ಹೋಗ್ತಾನೇ ಇರ್ತೀನಿ. ಮಾತಾಡೋರು ಮಾತಾಡ್ಕೋತಾನೇ ಇರ್ತಾರೆ, ತಲೆ ಕೆಡಿಸ್ಕೋಬಾರ್ದು ಅಂತ ಅಂತ ಅನ್ಕೊತೀನಿ. ಕೆಲವೊಂದು ಟೈಮ್ ಅನಿಸ್ಬಿಡುತ್ತೆ, ತುಂಬ ಕಮೆಂಟ್ಗಳು ಬರುವಾಗ ಅವಾಗ ಅನಿಸ್ಬಿಡುತ್ತೆ, ಬೇಜಾರಂತ ಅನಿಸ್ಬಿಡುತ್ತೆ ಅಷ್ಟೇ. ಸೊ ಇನ್ನು ನೆಕ್ಸ್ಟ್ ಡೇ ವ್ಲಾಗು ಇದು. ನಾನು ಕೀರ್ತಿ ಇವಾಗ ಇಲ್ಲಿಗೆ ಬಂದಿದ್ವಿ. ನಾನು ಯೂಶ್ವಲಿ ಹೇಳಿದ್ದೀನಿ ಸುಮಾರು ವ್ಲಾಗ್ಗಳಲ್ಲಿ, ಕೀರ್ತಿ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಮೆಲ್ಬರ್ನಲ್ಲಿ ಇದ್ದಿದ್ದು. ಅವ್ರದ್ದು ವೋಟ್ ಹಾಕಬೇಕಾಗಿತ್ತಂತೆ ಅವರು. ಅಂದರೆ ನಾವು ನಮ್ಮ ಇಂಡಿಯಾದಲ್ಲಿ ಹೇಗೆ ಮತದಾನ ಮಾಡ್ತೀವಿ ಹಾಗೆ ಅವ್ರು ಆಸ್ಟ್ರೇಲಿಯಾದಲ್ಲೂ ಮಾಡಬೇಕಾಯ್ತು. ಇವಾಗ ಇಂಡಿಯಾಗೆ ಬಂದುಬಿಟ್ಟಿದ್ದಾರೆ. ಆದರೆ ಅವ್ರು ಬಂದು ಆಸ್ಟ್ರೇಲಿಯಾ ಸಿಟಿಸನ್ನೇ. ಆದರೆ ಅದು ಕಂಪಲ್ಸರಿ ಅವ್ರು ವೋಟ್ ಹಾಕ್ಲೇಬೇಕಾಗಿತ್ತಂತೆ, ಅವ್ರು ಆಸ್ಟ್ರೇಲಿಯಾ ಸಿಟಿಸನ್ ಆಗಿರೋದ್ರಿಂದ. ಅದಕ್ಕೆ ನಾನು ಕೀರ್ತಿ ಇವಾಗ ಸ್ವಲ್ಪ ಹೊರಗಡೆ ಬಂದಿದ್ದೀವಿ.
ಯಾವ ಬಿಲ್ಡಿಂಗ್ ಇದು?
Ritz Carlton.
ಎಷ್ಟು ಪೀಸ್ಫುಲ್ ಅಂತ ಅನ್ನಿಸ್ತಾ ಇತ್ತು, ಖುಷಿ ಅಂತ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಬಿಲ್ಡಿಂಗ್ ಇಲ್ಲಿ ಬಂದಿರೋದು ಅಂತ ಹೇಳ್ಬೋದು. ಬಂದಿದ್ರು ಮೇ ಬಿ ಮರ್ತೋಗ್ಬಿಟ್ಟಿದ್ದೀನಿ ಅಂತ ಅನ್ಕೊತೀನಿ. ಆದರೆ ಇಷ್ಟು ದೊಡ್ಡದು ಇದೇ ಫಸ್ಟ್ ಟೈಮ್ ಅಂತ ಅನ್ಕೊತೀನಿ, ಗೊತ್ತಿಲ್ಲ. ಇವಾಗ ಇಲ್ಲಿ ವೋಟಿಂಗ್ ಸೆಂಟರ್ ಹತ್ರ ಬಂದಿದ್ದೀವಿ. ಕೀರ್ತಿಯವರು ಒಳಗಡೆ ಹೋಗಿ ಅದು ವೋಟಿಂಗ್ದು ಅದೇನಿದೆ ಅದು ಫಾರ್ಮಾಲಿಟಿ ಎಲ್ಲ ಮುಗಿಸ್ಕೊತಾಯಿದ್ರು. ನಾನು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆ ನಿಂತ್ಕೊಂಡೆ ಬೇಜಾರಾಯಿತು. ಒಬ್ಬಳೇ ಏನು ಮಾಡಲಿ ನಿಂತ್ಕೊಂಡು, ಅಟ್ಲೀಸ್ಟ್ ಆ ಕಡೆ ಎಲ್ಲ ಒಂದು ಸ್ವಲ್ಪ ತಿರ್ಗಾಡೋಣ ಅಂತ ಹೋದೆ. ಯಾಕೆಂದರೆ ಈ ನ್ಯಾಚುರಲ್ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಲ್ಲಿ ನೋಡಿ, ಅಪ್ಪ ಎಷ್ಟು ಚೆಂದ ಇತ್ತು ಗೊತ್ತಾ. ಅದಕ್ಕೆ ಹೋಗ್ಬಿಟ್ಟು ನಾನು ಒಂದಷ್ಟು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊತಾ ಇದ್ದೆ. ಅದು ಚೆನ್ನಾಗಿತ್ತಪ್ಪ ಹಬ್ಬ, ಏನು ಫ್ರೆಶ್ ಅಂತ ಅನಿಸ್ತಾ ಇತ್ತು ಗೊತ್ತಾ. ಇವಾಗ ಏನೋ ಕಿತ್ಬಿಟ್ಟು ಹೂವನ್ನ ಅಲ್ಲಿ ಇಟ್ಟಿದ್ದಾರೇನೋ ಫ್ಲವರ್ ವಾಸ್ಗೆ ಅನ್ನೋ ಥರ ಅಂತ ಅನ್ನಿಸ್ತಾಯಿತ್ತು. ಸಿಕ್ಕಾಪಟ್ಟೆ ಡೆಕೋರೇಷನ್ನು ಚೆನ್ನಾಗಿ ಮಾಡಿದರು. ನಾನೊಂದಷ್ಟು ಫೋಟೋ ತೊಗೊಂಡೆ. ಆಮೇಲೆ ಕೀರ್ತಿಯವರು ಕೂಡ ಒಂದಷ್ಟು ಫೋಟೋಗಳು ಅವರು ಆಮೇಲೆ ವೋಟ್ ಮಾಡಿಬಿಟ್ಟು ಬಂದಮೇಲೆ ಆಮೇಲೆ ನಾವು ಅವರು ಒಂದಷ್ಟು ಫೋಟೋಗಳು ನಾನು ತೊಗೊಳ್ಳೋದು, ಕೀರ್ತಿಯವ್ರು ತೊಗೊಳ್ಳೋದು, ಹಾಗೆಲ್ಲ ಒಂದಷ್ಟು ಫೋಟೋ ಸೆಷನ್ ಕೂಡ ನಡೀತು.
ಆಮೇಲೆ ಇನ್ನೊಂದು ರೌಂಡು ಮೇಲ್ಗಡೆ ಫ್ಲೋರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇನಿದೆ ನೋಡಬೇಕಾಗಿತ್ತು, ನಾವು ಹೋದ್ವಿ. ಹೋಗಾದ್ಮೇಲೆ ಅಲ್ಲಿ ರೆಸ್ಟ್ ರೂಮ್ ಕೂಡ ಹೋಗಬೇಕಾಗಿತ್ತು. ಹೋಗಿ ಆಮೇಲೆ ಬರ್ತಾಯಿದ್ವಿ. ಕೀರ್ತಿರು ಕೂಡ ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿ ಆ ಥರ ಎಲ್ಲ ಹೇಳ್ತಾಯಿದ್ರು, ಒಂದಷ್ಟು ಮಾತಾಡ್ತಾಯಿದ್ರು. ಅಲ್ಲಲ್ಲಿ ಹಂಗಂಗೆ ಹಂಗಂಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನಮ್ಮದು ಪ್ಲ್ಯಾನ್ ಏನಿತ್ತಂದರೆ, ಇವಾಗ ಕೀರ್ತಿ ಜೊತೆ ಬಂದಿದ್ದ ಉದ್ದೇಶ ಏನಂದರೆ, ನಾವಿಬ್ಬರು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಬೇಕಾಗಿತ್ತು. ಆದ್ದರಿಂದ ಈ ಕೆಲಸನೂ ಮುಗ್ದಾಗುತ್ತೆ, ಹಾಗೆ ಕಮರ್ಷಿಯಲ್ ಸ್ಟ್ರೀಟ್ಗೂ ಹೋದಾಗುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಇಬ್ಬರೂ ಬಂದಿದ್ದು. ಸೊ ಇವಾಗ ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದರೆ ಖುಷಿಮಾಗೆ ಬರ್ತಡೇ ಇತ್ತು, ಖುಷಿಮಾಗೆ ಡ್ರೆಸ್ ತೊಗೊಳ್ಳೋಣ ಅನ್ನೋದು ಒಂದು ಪ್ಲ್ಯಾನು. ಹಾಗೆ ಇನ್ನೊಂದು ಗಾನು ಮಗುನು ಏನಾದ್ರು ಬಟ್ಟೆಗಳು ಸಿಕ್ಕರೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಕೊಂಡು ಬಂದಿರೋದು. ಇವಾಗ ಬಂದ್ವಿ, ಮಳೆ ಮಳೆ, ಮತ್ತು ನನಗೆ ಅಷ್ಟರಲ್ಲೇ ಸುಸ್ತಾಗ್ಬಿಟ್ಟಿತ್ತು. ಏನಾದ್ರು ಊಟ ಮಾಡೋಣ ಅಂತ ಅನ್ಕೊತಾ ಇದ್ವಿ. ಅಲ್ಲಿ ಶಿವಸಾಗರ್ ಅಂತ ಯಾವುದೋ ಒಂದು ಹೋಟೆಲ್ ಇತ್ತು. ಸರಿ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮಧ್ಯಾಹ್ನ ಆಗಲೇ 3:30 ಆಗಿಬಿಟ್ಟಿತ್ತು. ಸೊ ಏನೋ ಒಂದು ಸಿಕ್ಕಿದ ಪಾಲಿಗೆ ಸಿಕ್ಕಿದ ಪಂಚಾಮೃತ ಅಂತಾರಲ್ಲ ಹಾಗೆ. ಸೊ ಊಟ ಎಲ್ಲ ಖಾಲಿ ಮೇಡಮ್ ಅಂತ ಹೇಳಿದ್ರು. ಅಷ್ಟಕ್ಕೆ ರೋಟಿ ಮತ್ತು ಒಂದಷ್ಟು ಪನ್ನೀರ್, ಕ್ಯಾಪ್ಸಿಕಮ್ಸ್, ಏನು ಕರಿ ಆ ಥರ ಎಲ್ಲ ತೊಗೊಂಡ್ವಿ. ಮತ್ತು ಕೀರ್ತಿಯವರು ಈ ಚಿಕನ್ ಕರಿ ಬರುತ್ತಲ್ಲ ಡ್ರೆಸ್ಸಸ್ಸು, ಅದ್ರ ಮೇಲೆ ಇವಾಗ ಒಂದು ಸ್ವಲ್ಪ ನನಗೂ ಅದೊಂದು ಸ್ವಲ್ಪ ಕ್ರೇಜ್ ಆಗ್ಬಿಟ್ಟಿದೆ. ಆದರೆ ಯಪ್ಪ ಎಷ್ಟು ಪ್ರೈಸ್ ಗೊತ್ತಾ, ಹಿಂಗೆ ಮುಟ್ಟು ಬರೀ ಕುರ್ತೀಸ್ ಅದು ಏನಿದೆ ಟಾಪ್ ಮಾತ್ರ ತೊಗೊಂಡ್ರೇ 2,500-3,000 ಅಂತ ಹೇಳ್ತಾಯಿದ್ರು. ನಾವು ಒಂದಷ್ಟು ಕಡೆ ನೋಡಿದ್ವಿ, ಅದ್ರ ಮೇಲೆ ಕ್ರೇಜ್ ಒಂಥರ ಇದೆ, ಚೆನ್ನಾಗಿದೆ ಅಂತ ಅನಿಸ್ತೈತೆ. ಆದರೆ ಪ್ರೈಸ್ ಬರೀ ಟಾಪ್ಗೆ ಹೆವಿ ಅಂತ ಅನಿಸ್ತಾಯಿತ್ತು. ಫುಲ್ ಸೆಟ್ ತೊಗೊಳ್ತೀವಿ ಅಂತ ಅಂದರೆ 3,500-4,000 ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಕೀರ್ತಿರಿಗೆ ಒಂದು ಕಡೆ ತಗೋಬೇಕು ಅಂತ, ಆಮೇಲೆ ಅಷ್ಟೊಂದು ಬರೀ ಟಾಪಿಗೆ ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕಾ ಅನ್ನೋದು ಯೋಚನೆ ಮಾಡ್ತಾಯಿದ್ವಿ. ಆದರೆ ಇಲ್ಲಿ ಯಾವುದೋ ಒಂದು ಸ್ಟೋರಲ್ಲಿ ಸಿಕ್ಕಾಪಟ್ಟೆ ಬರೀ ಅದೇ ಕಲೆಕ್ಷನ್ನೇ ಇತ್ತು. ಒಂದಷ್ಟು ನೋಡಿಕೊಂಡು ಆಮೇಲೆ ಸರಿ ಮಳೆ ಬರೋ ಥರ ಇದೆ, ಬೇಗ ಮನೆಗೆ ಹೋಗ್ಬಿಡೋಣ ಅಂತ ಹೊರಟ್ಬಿಟ್ವಿ.
ಮನೆ ರೀಚ್ ಆದ್ವಿ, ಮನೆಯೆಲ್ಲ ಶಾಪ್ ರೀಚ್ ಆದ್ವಿ. 6 ಗಂಟೆ ಕರೆಕ್ಟಾಗಿ ಬಂದ್ವಿ. ಬಂದ್ರೆ ಮಳೆ ನೋಡಿ ಅಲ್ಲಿ.
ಏ ಬಬ್ರು,
ಇನ್ನೇನು ಬರ್ತದೆ? ಬರ್ತದೆ ಬರ್ತದೆ. ಮಕ್ಳು ಕರ್ಕೊಂಡು ಮನೆ ಒಳಗಡೆ ಬಂದ್ವಿ. ನೋಡಿ ಎಷ್ಟು 6 ಗಂಟೆ ಕತ್ಲೆ ಹೆಂಗಿದೆ ತೋರಿಸ್ತೀನಿ ರೀ. ನೋಡಿ ಎಷ್ಟು ಕತ್ಲೆ. ಏಯ್ ಪುಟಾಣಿಗಳ, ಇಳೀರಿ ಕೆಳಗಡೆ. ಏಯ್ ಗುಬ್ಬಚ್ಚಿ, ಇಳಿಯೋ ಕೆಳಗಡೆ. ಹೌದು, ಇಳಿ ಕೆಳಗಡೆ. ಪಾಪ ಎಲ್ಲಿದೆ ಪಾಪ? ಹೆಂಗಿದೆ? ಪಾಪ ಬೇಡ ಬಾ, ನೀನ್ ಬೇಡ ಪಾಪ. ಇಲ್ಲಿ ಎಲ್ಲ ಎಲ್ಲ ಸ್ಟಾಕ್ಗಳೆಲ್ಲ ಬಂದಿತ್ತಲ್ಲ, ಅದೆಲ್ಲ ಇದು ಮಾಡ್ತಾರೆ. ಕಾಫಿ ರೆಡಿ ಆಗಿತ್ತು. ಅಪ್ಪ ತಲೆನೋವು ಬಂದ್ಬಿಡ್ತು ನನಗೆ ಹೋಗಿ ಬಂದು. ಪಾಪ ಬೇಡಪ್ಪ, ಇಲ್ಲಿ ಅಮ್ಮ ಬರ್ತಾರೆ, ಬಾಮ್ಮ ಕರ್ಕೊರಮ್ಮ.
ಬರ್ತಾರೆ ಬರ್ತಾರೆ ಬಾ ಬಟ್ಟೆ.
ಇವಾಗ coffee strong, coffee strong, coffee. Keerthi, first coffee ಕುಡೀರಿ.
ಇದು ಇದಕ್ಕಿನ್ನ ಇದೇ ಚೆನ್ನಾಗಿದೆ ಕಾಂಬಿನೇಷನ್.
ತಲೆನೋವು. ಏ, ಇದು ಬೇಡ, ಇದು ಬೇಡ, ಅದು ಚೆನ್ನಾಗಿದೆ.
ಅದೇ ಚೆನ್ನಾಗಿದೆ.
ಅದ್ರಿಗಿನ್ನ ಫ್ರೆಂಡಿಗೆ ಯಾರಿಗೂ ಬೇಕಂತೆ, ಸೊ ಅದಕ್ಕೋಸ್ಕರ.
ಸರಿ ಬಿಡಿ, ನಾನು
ಒಟ್ಟಿನಲ್ಲಿ ಮಳೆ ಬರೋಷ್ಟೊತ್ತಿಗೆ ಮನೆಗೆ ಬಂದ್ವಿ ಗೈಸ್.
ಬುಕ್ ಮಾಡ್ತೀನಿ ನಾಳೆ ಬೆಳಗ್ಗೆ.
ಓಕೆ,
ಪೋರ್ಟಲ್ ಮೋಸ್ಟ್ಲಿ ಮನೆಗೆ.
ಸ್ವಲ್ಪ ವೀಡಿಯೋಗಳು ಮಾಡೋದಿದೆ, ಮಾಡಿಕೊಂಡು ಇಟ್ಕೊಂಡು ಆಮೇಲೆ ಬೀಳ್ತಾಳೆ, ಹುಷಾರು. ಒಂದು ನಿಮಿಷ, ನನ್ನ ಮಗಳು ಅದ್ರ ಮೇಲೆಲ್ಲ ಹತ್ತೈತೆ, ಹಠ ಮಾಡ್ತಾರೆ. ಹೋಯ್ತೀರಿ ಮಿಲನ್ಗೆ ಹೋಗಿ ಬಟ್ಟೆ ಎತ್ತಾಕ್ಬಿಟ್ಬ, ಮಳೆ ಬರೋ ಥರ ಐತೆ, ರಮ್ಯಾ ಬಟ್ಟೆ ವಾಶ್ ಮಾಡಾಕಿದಾಳಂತೆ, ಅದಕ್ಕೆ ಎತ್ತಾಕ್ಬಿಟ್ಟು ಬರೋ ಬಂದರು. ಹೋಗಲ್ಲ ಅಂತಿದ್ದ, ಅದಕ್ಕೆ ಗಾನನ ಜೋಡಿ ಮಾಡಿಬಿಟ್ಟು ಕಳಿಸ್ಬಿಟ್ರು. ಹೋದ್ರು ಇಬ್ರು ನೀವು. ಸೊ ಅಲ್ಲಿ ಹೋಯ್ತಾವ್ರೆ ಇಬ್ರು. ಇದು ಅವ್ರು ಇವರಿಬ್ರು ಹೋಯ್ತೀನಿ ಜೊತೆನಲ್ಲಿ ಅಂತ ಹಠ ಮಾಡ್ತಾವ್ರೆ. ಬಬ್ರು ಮಿಲನ್ ಜೊತೆ ಹೋಯ್ತೀನಿ ಅಂತ ಹಠ ಮಾಡ್ತಾವನೆ.
ಎಲ್ಲಿಗೆ ಹೋಗ್ತಾನೆ ಮಿಲನ್?
ಕರ್ಕೊಂಡು ಅಲ್ಲಿ ಮಿಲನ್ ಮನೆ ಬಟ್ಟೆ ಎತ್ತಾಕ್ಬಿಟ್ಟು ಬರ್ತೀನಿ ಅಂತ ಹೋದ. ಓಕೆ, ಹೆವಿ ಮಳೆ. ಎಲ್ಲಿ ಕೀರ್ತಿಯವರು? ಗಾನು ಎಲ್ಲಿ? ಮನೆಗೆ ಬಂದ್ವಿ ನಾವು, ಅವ್ರು ಇನ್ನೂ ಬಂದಿಲ್ಲ.
ಗಾನ ಅವ್ರ ಜೊತೆ.
ಅಲ್ಲೇ ಗಾನು, ಕುಶಿಮಾ, ಬಬ್ರು, ಕೀರ್ತಿ ಒಟ್ಟಿಗೆ ಗಾಡೀಲಿ ಬಂದರು. ನಾನು ಮಿಲನ್ ಬಂದ್ಬಿಟ್ವಿ. ಮುಂದೆ ಮಳೆ ಸುತ್ತೈತೆ. ಹಾಯ್, ನಮ್ಮ ಯಜಮಾನ್ರು ಬಂದರು. ಹಾಯ್ ಚಿಕ್ಕಪ್ಪ. ಹಲೋ ಚಿಕ್ಕಪ್ಪ. ಖುಷಿ ಕೀರ್ತಿಯವ್ರ ಜೊತೆ ಬಂತು.
ಅದಮ್ಮ, ಯಾರೋ ಆಫ್ಲೈನ್ ಅಲ್ಲಿ ಬಂದಿದ್ದವರು.
Thank you. ಹಾಂ
ನೀನು ವಿಡಿಯೋದಲ್ಲೂ ಮಾತಾಡಲ್ಲ, ಮಾಮೂಲಿ ಶಾಪಲ್ಲೂ ಮಾತಾಡಲ್ಲ, ಏಕೆ?
ಹಾಂ, ಓಹೋ, ಹಂಗಂದ್ಬಿಟ್ರಾ?
ಹಾ.
ಓಕೆ ಗೈಸ್, ಇವಾಗ ಬಂದು ಮನೆಗೆ ಬಂದು ಫ್ರೆಶ್ ಆಗಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀವಿ. ಸೋಮ್ ಬಂದು ಮೊಸರನ್ನ ತಿಂದರು. ನಾವಿವಾಗ ಬಂದು ಮೊಟ್ಟೆ ಸಾರು ಮಾಡ್ತಾಯಿದ್ದೀವಿ. ಮೊಟ್ಟೆ ಸಾರಿಗೆ ಮೊಟ್ಟೆ ಬೇಯಕ್ಕೆ ಹಾಕಿದ್ದೀವಿ. ಇವತ್ತೊಂದು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ. ಯೂಶಲಿ ಮೊಟ್ಟೆ ಸಾರು ಹೆಂಗೆ ಮಾಡ್ತಾಯಿದ್ದೆ ಅಂತಂದರೆ ತೋರಿಸ್ತೀನಿ ರೀ. ಈ ಥರ ಮಸಾಲೆನ ರುಬ್ಬಿಟ್ಕೊಂಡು ನಾನು ಮೊಟ್ಟೆ ಸಾರಿಗೆ ಏನು ಮಾಡ್ತಿದ್ದೆ ಅಂತಂದರೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಕೊತ್ತಂಬರಿ, ಟೊಮೊಟೊ, ಹಾಗೆ ತೆಂಗಿನಕಾಯಿ, ಸಾಂಬಾರು ಪೌಡರ್ ಇದಿಷ್ಟು ರುಬ್ಕೊಂಡು ಆಮೇಲೆ ಈ ಥರ ಈರುಳ್ಳಿ ಒಗ್ಗರಣೆ ಮಾಡಿ ಆಮೇಲೆ ಈ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಮೊಟ್ಟೆಗಳನ್ನ ಈ ಥರ ಒಡೆದಾಕ್ತದೆ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಫಸ್ಟು ಮೊಟ್ಟೆನೇ ಒಡೆದಾಕಿದ್ದೀನಿ. ಇವಾಗ ಇದು ತುಂಬ ಹೊತ್ತು ವೀಡಿಯೋ ಮಾಡೋಕ್ಕೆ ಅಂತ ಕ್ಯಾಮ್ರಾ ಹುಡುಕ್ತಾ ಇದ್ದೆ, ಅದಕ್ಕೆ ಇಲ್ಲಿ ಕಚ್ಕೊಂಡ್ಬಿಟ್ಟಿದೆ. ಫಸ್ಟ್ ಇದು ತೆಗ್ದ್ಬಿಡ್ತೀನಿ ರೀ. ಓಕೆ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಮೊಟ್ಟೆನ ಇವಾಗ ಇಲ್ಲಿ ಒಂದೆರಡು ಮೊಟ್ಟೆ ಒಡೆದಾಕಿದ್ದೀನಿ, ಯಾಕಂದರೆ ಮೊಟ್ಟೆ ಫ್ಲೇವರ್ ಬರಲಿ ಮೊಟ್ಟೆ ಸಾಂಬಾರಿಗೆ ಅಂತ ಒಡೆದಾಕಿದ್ದೀನಿ. ಇವಾಗ ಈ ಮಸಾಲೆನ ಆ್ಯಡ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ಬೇಯಿಸಿದ ಒಂದು ಎರಡು ಮೊಟ್ಟೆ ಇತ್ತು, ನಾಟಿ ಮೊಟ್ಟೆ ಕೊಡ್ತಾ ಸೋಮ್ ನಾಟಿ ಮೊಟ್ಟೆ ತಿಂತಾಯಿದ್ದಾರೆ. ಹಾಗೆ ಖುಷಿ ಮಗು ನಾಗಮಂಗ್ಲ ಅಪ್ಪ ಕೊಟ್ಟು ಕಳಿಸಿ, ನಾಗಮಂಗ್ಲದಿಂದ ಅಪ್ಪ ನಾಟಿ ಮೊಟ್ಟೆ ಕೊಟ್ಟು ಕಳಿಸಿದ್ರು, ಅದಿತ್ತು. ಇವಾಗ ಇನ್ನೊಂದು 6 ಮೊಟ್ಟೆ ಬೇಯಾಕಿದ್ದೀನಿ ಇಲ್ಲಿ.
ಸೊ ಹಾಗೆ ಬಂದು ಇವಾಗ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತೀನಿ ನೋಡಿ. ಹೆಂಗೆ ಅಂತಂದರೆ, ಎಣ್ಣೆಗೆ ನೀವೇನಾದ್ರು ಮೊಟ್ಟೆ ಒಡೆದು ಹಾಕಿದ್ರೆ ಎಷ್ಟು ನೊರೆ ಬರುತ್ತೆ. ಇಲ್ಲಿ ನೋಡಿ, ಈ ಕೊಬ್ಬರಿ ಎಣ್ಣೆ ಹಾಕಿದಾಗ ನೀವು ಒಗ್ಗರಣೆ ಮಾಡುವಾಗ ನೊರೆ ಬರುತ್ತಲ್ಲ, ಆ ಥರ ಹಿಂಗೆ ನೊರೆ ಬರುತ್ತೆ. ಸೊ ಇವಾಗ ಒಗ್ಗರಣೆ ಮಾಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋಯ್ತು. ಈ ಥರ ಒಗ್ಗರಣೆ ಮಾಡಿ, ಅಂದರೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಅದು ಹಾಕಿ, ಮೊಟ್ಟೆ, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಹೊಟ್ಟೆ ಮೊಟ್ಟೆ, ಹೊಟ್ಟೆ ಎಲ್ಲ ಮೊಟ್ಟೆ ಹೊಡೆದು ಹಾಕಿದ್ದೀನಿ. ಇವಾಗ ಈ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗನೂ ಕೂಡ ಹಾಕಿದ್ದೀನಿ ನಾನು. ಇದನ್ನು ಫುಲ್ಲು ಈ ಥರ ತಿರುಗೋದು. ನಾನು ಇದು ಹೇಳಿದ್ನಲ್ಲ, ಈ ಮಸಾಲೆ ಹಾಕ್ಬಿಟ್ಟು ಯೂಶಲಿ ಮೊಟ್ಟೆನ ಒಡೆದು ಹಾಕ್ತಾಯಿದ್ದೆ, ಆಮೇಲೆ ಬೇಯಲಿಕ್ಕೆ ಬಿಡ್ತಾಯಿದ್ದೆ. ಇವತ್ತೊಂದು ಸ್ವಲ್ಪ ಮೊಟ್ಟೆನ ಬೇಯಿಸ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡೋಣ ಅಂತ ಇವಾಗ ನಾನು ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿ ಈ ಥರ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಫಸ್ಟು. ಓಕೆ, ಎಸ್, ಇವಾಗ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು ಮೊಟ್ಟೆ ಸಾರು. ಇಲ್ಲಿ ಈ ಥರ ಮೊಟ್ಟೆ ಎಲ್ಲ ಒಡೆದು ಈ ಥರ ಹಾಕಿದ್ದೀವಿ. ಯೂಶಲಿ ಅದು ಒಡೆದಿದ್ವಲ್ಲ, ಅದೊಂದು ಸ್ವಲ್ಪ ಫ್ಲೇವರಿಗೆ ಚೆನ್ನಾಗಿ ಬರುತ್ತೆ ಇದು. ಅಯ್ಯಪ್ಪ, ಭಯನೇ ಆಗೋಯ್ತು, ನೀರು ಜಾಸ್ತಿ ಐತೇನೋ. ಅಯ್ಯೋ, ಇರಪ್ಪ, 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 ನೀರು ಜಾಸ್ತಿ ಆಯ್ತೇನೋ. ಯೂಶಲಿ ಹಿಂಗೆ ಏನು ಫ್ಲೇವರು ಚೆನ್ನಾಗಿರುತ್ತೆ. ಇನ್ನು ಆಯಿತು, ರೆಡಿ ಮೊಟ್ಟೆ ಸಾರು. ಡಿಫ್ರೆಂಟಾಗಿರುತ್ತೆ ಇದು, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಯಾರು ಟ್ರೈ ಮಾಡಿಲ್ಲ ಅನ್ನೋರು ಈ ಥರ ಟ್ರೈ ಮಾಡ್ಕೊಳ್ಳಿ, ಓಕೆನಾ? ಮಸ್ತಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ಯಾವುದೇ ರೀತಿ ಗರಂ ಮಸಾಲೆ ಏನೂ ಹಾಕಿಲ್ಲ ನಾನು. ಚಕ್ಕೆ ಲವಂಗ ರುಬ್ಬೋದಕ್ಕೆ ಹಾಕಿದ್ದೆ ಕಾಯಿ ಜೊತೆಗೆ, ಅದರಿಂದ ಇವಾಗ ಅಷ್ಟು ಚೆನ್ನಾಗಿದೆ ಗೈಸ್. ಆಯಿತು, ಇವಾಗ ರೈಸ್ ಇಟ್ಟಿದ್ದೀವಿ, ಚಪಾತಿ ಇದೆ, ಆದ್ದರಿಂದ ಅದ್ರ ಜೊತೆಗೂ ಆಗುತ್ತೆ, ರೈಸ್ ಜೊತೆಗೂ ಆಗುತ್ತೆ. ಯಮ್ಮಿ ಯಮ್ಮಿ ಸಾಂಬಾರು ರೆಡಿ. ಹುಡುಗರೆಲ್ಲ ಆಟ ಆಡ್ತಿದ್ದಾರೆ. ಖುಷಿಯಮ್ಮಗೆ ಒಂದು ನಾಟಿ ಮೊಟ್ಟೆ ಬೇಯಲಿಕ್ಕೆ ಅಂತ ಕೊಟ್ಟಿದ್ದೆ, ಬೇಯಿಸ್ಬಿಟ್ಟು ಕೊಟ್ಟಿದ್ದೆ. ಅವ್ಳ ಪಾಡಿಗಳು ಮೊಟ್ಟೆ ಸುಮ್ಮನೆ ಒಂದು ಅರ್ಧ ಮೊಟ್ಟೆ ಅಲ್ಲೇ ಇಟ್ಟವಳೆ, ಭಂಡಾರ ತಿನ್ನಲ್ಲ. ಇಲ್ಲಿ ಇಲ್ಲೇ ಇಟ್ಟವಳೆ ಅದನ್ನ. ಯೆಲ್ಲೋ ಕಲರ್ ಯೋಕ್ ಏನು ಬರುತ್ತೆ ಅದನ್ನ ಇಲ್ಲೇ ಇಟ್ಟವಳೆ. ಅದು ಬೇಡವಂತೆ ಅವ್ರಿಗೊಂಥರ ಮೇಡಮ್ ಅವರು. ಒಂದು ತಕ್ಷಣ ಚಕ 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 ಇದು ಹಾಕ್ಬಿಡು ರಮ್ಯ, ಅದಕ್ಕೆ ಹಾಕ್ಬಿಡು, ಬೇಡ ಅಂತೆ ಖುಷಿ ಅಮ್ಮಗೆ. ಓಕೆ ಗೈಸ್, ಇನ್ನು ಮಕ್ಕಳೆಲ್ಲ ಆಟ ಆಡ್ತವ್ರೆ ಅಲ್ಲಿ ಕುತ್ಕೊಂಡಲ್ಲಿ. ಅಲ್ಲಿ ಎಲ್ಲರೂ ಕುತ್ಕೊಂಡು ಆಟ ಆಡ್ತವ್ರೆ ಮಕ್ಕಳು. ಏನೋ ಗಾನು, ಮಿಲನ್ನು ಮತ್ತು ರಕ್ಷಿತ್ ಮೂರು ಜನ ಆಟ ಆಡ್ತವ್ರೆ. ನಾನು ಸ್ವಲ್ಪ ನನಗೆ ಎಡಿಟಿಂಗ್ ಕೆಲಸ ಇದೆ, ಅದನ್ನು ಮಾಡ್ಕೊಬೇಕು.
ಇವತ್ತು ನಮ್ಮ ಶಾಪಿಗೆ ನನ್ನ ರೆಗ್ಯುಲರ್ ವ್ಯೂವರ್ ಅಂತ ಹೇಳ್ಬೋದು, ಆ್ಯಂಡ್ ಸೋ ಕ್ಯೂಟ್ ಚೈತ್ರ ಅಂತ ಹೇಳಿಬಿಟ್ಟು ಸ್ಪೆಷಲ್ ಪರ್ಸನ್ ಇವರು. ಇವ್ರು ಇವಾಗ ನಮ್ಮ ಶಾಪ್ಗೆ ಬಂದಿದ್ದಾರೆ. ಹಾಗೆ ಇವ್ರು ಬರ್ತಾ ಸುಮ್ಮನೆ ಬಂದಿಲ್ಲ, ಕುಶಿಮಾಗೆ ಸ್ವೀಟ್ಸು, ಜ್ಯೂಸು ಮತ್ತು ಚಾಕ್ಲೇಟ್ಸ್ ಅಂತೆಲ್ಲ ತಂದಿದ್ರು. ಕುಶಿಮಾ ಸ್ಕೂಲಿಗೆ ಕಳಿಸ್ಬಿಟ್ಟಿದ್ದೆ, ಆದರೆ ಕುಶಿಮಾನ್ ಕರ್ಕೊಂಡು ಬರಲೇಬೇಕು, ನಾನು ನೋಡಲೇಬೇಕು ಅಂತ ಹಠ ಮಾಡ್ತಾಯಿದ್ರು. ಅದರಿಂದ ಕುಶಿಮಾನ ಸ್ಕೂಲಿಂದ ಕರ್ಕೊಂಬಂದೆ. ಖುಷಿ ಎಷ್ಟು ಖುಷಿ ಆಗ್ತಿದ್ದಾಳೆ ನೋಡಿ.
ಅಂಕಲ್ಗೆ, ಆಂಟಿಗೆ thank you ಹೇಳು, thank you ಹೇಳು, thank you ಹೇಳು, thank you.
ಎಷ್ಟು ಸಣ್ಣ ಆಗ್ಬಿಟ್ಟಿದೆ.
ಹಾ, ಹುಷಾರಿರ್ಲಿಲ್ಲ ಅವಳಿಗೆ.
Thank you ಹೇಳ್ದಾ?
Thank you ಹೇಳ್ದ.
Thank you ಹೇಳ್ದಾ?
ಅಮ್ಮ ಸ್ವಾಮಿ.
ಶೇಕ್ ಹ್ಯಾಂಡ್ ಕೊಡೋಗು, thank you ಅನ್ನೋಗು.
ಸೆಕೆಂಡ್ ಕೊಡು. Thank you.
Thank you.
ಯಾರಿದು ಖುಷಿ?
ಆಂಟಿಗೆ, ಆಂಟಿಗಲ್ಲಿ, ಆಂಟಿಗೆ thank you. ಅಲ್ಲ, ಏನು ಗೊತ್ತಿಲ್ಲ, ಓಡ್ಬಿಡ್ತಾಳೆ ಹಂಗೆ ಅವಳು. ಕೆಲವರು ಇಷ್ಟ ಆಗ್ಬಿಟ್ಟು ಓಡ್ಬಿಡ್ತಾಳೆ.
ಅಯ್ಯೋ, ಬೆಳಗ್ಗೆ ತಾನೇ ಇವಳು ಯಾವ್ದೋ ವಿಡಿಯೋ ನೋಡ್ತಿದ್ಲು, ಇವ್ರು ಮಾಡಿದ್ದು ಅನ್ಸುತ್ತೆ. ಹಿಂಗ್ ಬೆಡ್ಶೀಟ್ ಚಿಕ್ಕದು, ಚಿಕ್ಕೋಳಾಗಿದ್ದಾಗ ಹಿಂಗ್ ಬೆಡ್ಶೀಟ್ ಹೇಳಿದ್ರೆ ನಗ್ತಾಳೆ.
ನಗ್ತಾಳಾ? 1 2 3.
At least 6 times. ನಮ್ಮ ಮನೇಲಿ ಕೆಲ್ಸದ ಆಂಟಿನೂ ಕೇಳಿದ್ರು, ಏನಮ್ಮ ಅದನ್ನ ಸತಿ ನೋಡ್ತಿದ್ಯಾ ಅಂತ. ಅವಳು ಹಂಗೇನೇನೆ. ಓ, ತುಂಬಾ ಖುಷಿ.
ಕುಂಟಿ ಅದು ಹತ್ತದಲ್ಲೇ ಏನು ಮುದ್ದು.
ಬರ್ತೀಯಾ ನಮ್ಮ ಮನೆಗೆ?
ನಮ್ಮ
ನಮ್ಮ ಮನೆಗೆ?
ಹೋಗ್ತೀಯ ಅಕ್ಕ ಮನೆಗೆ ನೀನು? ಹೋಗ್ತೀರಾ?
ಬರ್ತೀಯಾ ನಮ್ಮ ಮನೆಗೆ?
ಬರ್ತೀಯಪ್ಪ?
ಬರ್ತೀನಿ.
ಹಾ, ಅಮ್ಮಮ್ಮ ಮನೆಗೆ ಬರ್ತೀಯಾ?
ಬರ್ತೀನಿ.
ಅಮ್ಮಮ್ಮ ಅನ್ನು ನನ್ನ.
ಬೇಡ, ಏನಿಲ್ಲ ಅದು.
ಅಮ್ಮಮ್ಮ ಅನ್ನು.
ಖುಷಿ ಹತ್ರ ಮಾತಾಡು ನಿನ್ ಪಾಡಿಗೆ.
ಹ್ಞೂ ಹ್ಞೂ. ಗೊಂಬೆ ಇದೆ, ಇಷ್ಟು ಗೊಂಬೆ ಇದೆ ನಮ್ಮ ಮನೇಲಿ.
ಬರ್ತೀಯಾ?
ಎಲ್ಲ ಕೊಡ್ತಾರೆ.
ಸುಷ್ಮಾ, ಹೋಗ್ತೀಯಾ?
ಬರ್ತೀರಾ?
ಹೋಗ್ತೀಯಮ್ಮ?
ನಮ್ಮ ಮನೆಗೆ ಬರ್ತೀರಾ? Super super. ನಾ ಮೊನ್ನೆ ಬಸವೇಶ್ವರ ನಗರಕ್ಕೆ ಹೋದಾಗ ಅಲ್ಲಿ ಫ್ರಾಕ್ ನೋಡ್ತಾ ಸುಮ್ಮನೆ ಹಂಗೆ ಕಣ್ಣಿಗೆ ಬಿತ್ತು. ಅವಾಗ ಇವಳಿಗೆ ಹೇಳ್ತಾ ಇದ್ದೆ, ನೋಡು ಇದು ಖುಷಿ ಮುಂಗ್ ಸಖತ್ತ ಕಾಣುತ್ತೆ. ಅಮ್ಮ, ಅವರೇ ಬಟ್ಟೆ ಅಂಗಡಿ ಇಟ್ಟಿದ್ದಾರೆ, ನೀ ಸುಮ್ಮನಿರಮ್ಮ ನೀನು.
So sweet.
ಕುಶಿಮಾ, ಹ್ಞೂ ಚಿನ್ನು, ನೀ ಯಾವ ಬಟ್ಟೆ ನೋಡಿದ್ರು.
ನಿಜವಾಗ್ಲೂ ಚೈತ್ರ ಫ್ಯಾಮಿಲಿ ನೋಡಿ ಖುಷಿ ಆಯಿತು. ಚೈತ್ರ ಬಂದು ಸ್ಪೆಷಲ್ ಬೇಬಿ. ಅವರು ಕೆಂಗೇರಿನಲ್ಲಿರೋದು. ಕೆಂಗೇರಿಯಿಂದ ನಮ್ಮ ಏರಿಯಾವರೆಗೂ ಬಂದಿದ್ದಾರೆ ಚೈತ್ರನ ಕರ್ಕೊಂಡು. Because ಚೈತ್ರಗೆ ಕುಶಿಮಾ ಮತ್ತು ನಿಖಿತಾ ವ್ಲಾಗ್ಸ್ ಅಂದರೆ ತುಂಬ ಇಷ್ಟ. ದಿನ ಪೂರ ಅವ್ರ ಮನೆ ಟಿವಿನಲ್ಲಿ ನಿಖಿತಾ ವ್ಲಾಗ್ಸು, ನಿಖಿತಾಸ್ ಕಿಚನ್ ವ್ಲಾಗ್ಸೇ ಓಡ್ತಾ ಇರುತ್ತಂತೆ. ಅವ್ರ ಜೊತೆಗೆ ಇವ್ರೂ ಕೂಡ ಸೇರಿಕೊಂಡು ವ್ಲಾಗ್ಸ್ ನೋಡ್ತೀವಿ ನಿಖಿತಾ, ವಿಧಿ ಇಲ್ಲ ನಮಗೆ, ಬೇರೆ ಏನು ನೋಡೋಕೆ ಬಿಡೋದಿಲ್ಲ ಅಲ್ಲ, ಆದ್ದರಿಂದ ಅದನ್ನೇ ನೋಡ್ತೀವಿ ಅಂತ ಹೇಳ್ತಾಯಿದ್ರು. ಖುಷಿ ಅಂತ ಅನ್ನಿಸ್ತು. ಸೊ ಅದಾದಮೇಲೆ ಇನ್ನೂ ಒಂದಷ್ಟು ಜನ subscribers ಬರ್ತಾನೆ ಇದ್ದರು. ಮೈಸೂರಿಂದ ಬಂದಿದ್ದರು ಇವರು ಅಷ್ಟೇ. ಯಾರು ಗೊತ್ತಾ ಇವರು? ಈ ಗುರು ಶಿಷ್ಯರು ಸುಮಾರು ಫಿಲಮ್ ಆಕ್ಟ್ರೆಸ್ ಅವ್ರ ಮಗಳು ಇವರು. ಸೊ ಗುರು ಶಿಷ್ಯರು ಫಿಲಮಲ್ಲಿ ಅವರು ಗುರು ಇರ್ತಾರಲ್ವಾ, ಈ ಕಾಲು ನಂದು ಈ ಕಾಲು ನಂದು ಅಂತ ಇಟ್ಕೊಂಡು ಆ ಕಾಲನ್ನ ದ್ವಾರಕೀಶ್ ಸರು ಮತ್ತು ಇವರೆಲ್ಲರೂ ಇಟ್ಕೊಂಡು ಇದು ಮಾಡ್ತಾರೆ ನೋಡಿ, ಆ ಗುರು ಇರ್ತಾರಲ್ಲ ಅವರ ಮಗಳು ಇವರು. ಲೆಫ್ಟ್ ಸೈಡಲ್ಲಿ ಅವ್ರ ಮಗಳು ಅವರು, ಅಂದರೆ ಅವ್ರ ಮೊಮ್ಮಗಳು. ಸೊ ಇವರು ಕೂಡ ಅಪ್ಪ ಇವ್ರು ನನ್ನ ಫಾಲೋವರ್ ಅಂತ ಹೇಳಿ ತುಂಬ ಖುಷಿ ಆಯಿತು. ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ಬಂದ್ವಿ ಅಂತ ಹೇಳಿದ್ರು. ಮೈಸೂರಿಂದ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ಮೇಲೆ ಖುಷಿ ಆಗ್ದಲೇ ಇರತ್ತಾ ಹೇಳಿ? ಇನ್ನೂ ಸುಮಾರು ಜನ ಈ ಥರ ಬರ್ತಾನೆ ಇರ್ತಾರೆ. ಆದರೆ ನಾನು ಸಾಮಾನ್ಯವಾಗಿ ವ್ಲಾಗ್ ಮಾಡೋಕ್ಕೆ ಹೋಗೋದಿಲ್ಲ ಅಷ್ಟೇ. ಏನಾದರೂ ಯೂಶಲಿ ವ್ಲಾಗ್ ಮಾಡ್ತಾಯಿದ್ರೆ ವ್ಲಾಗ್ ಮಾಡ್ತೀನಿ ಅಷ್ಟೇನೆ, ಇಲ್ಲ ಅಂತಂದರೆ ಅಷ್ಟಾಗಿ ಮಾಡೋಕ್ಕೆ ಹೋಗಲ್ಲ. ಯಾರು ಮಾಡೋಕ್ಕೆ ವ್ಲಾಗ್ ಇಲ್ಲ ಅಂತಂದರೆ, ಬ್ಯುಸಿ ಇದ್ದೀವಿ ಅಂತಂದರೆ ಆಗಲ್ಲ, ಕಷ್ಟ ಅಷ್ಟೇನೆ. ಇನ್ನು ಆಯಿತು, ಕೀರ್ತಿರು ಬಂದಿದ್ದರು. ಕೀರ್ತಿ ನಾನು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ ಕೀರ್ತಿರು ಅದೇ ಟೈಮಿಗೆ ಬಂದಿದ್ರು. ಅವರು ಫೋಟೋ ತಕ್ಕೊಡಿ ನಮಗೂ ಕೂಡ, ಬಂದವರೆಲ್ಲ ಸೆಲ್ಫಿ ತೊಗೊಂಡೇ ತೊಗೋತಾರೆ ನನ್ನ ಜೊತೆ. ಅದಿನ್ನೂ ಖುಷಿ ವಿಚಾರ ಅಂತಂದರೆ ಎಲ್ಲರೂ ಫೋಟೋ ತೊಗೊಂಡು ಹೋಗ್ತಾರಾ. ಇನ್ನು ಅದಾದಮೇಲೆ ನಾನು ಕೀರ್ತಿ ಬಂದು ಕೇಕ್ ಆರ್ಡ್ರ್ ಕೊಡೋಕ್ಕೆ ಬರ್ತಾಯಿದ್ದೀವಿ. ಕೇಕ್ ಯಾಕಪ್ಪ ಅಂತಂದರೆ ಖುಷಿಮಾದ್ ಬರ್ತಡೇ ವ್ಲಾಗ್ ಇನ್ನೂ ಹಾಕಿಲ್ಲ ನಾನು. ಬರ್ತಡೇ ಮಾಡಿದ್ದೀವಿ, ಆದರೆ ವ್ಲಾಗ್ ಹಾಕಿಲ್ಲ. ಸೊ ಇದೆಲ್ಲ ಆದಮೇಲೆ ವ್ಲಾಗ್ ಬರಬೇಕಲ್ವ, ಸೊ ಅದಕ್ಕೋಸ್ಕರನೇ ಕೇಕ್ ಆರ್ಡ್ರು. ಲಾಸ್ಟ್ ಟೈಮು ನನ್ನ ಬರ್ತಡೇಗೆಲ್ಲ ಕೇಕ್ ಇಲ್ಲಿಂದಾನೇ ತರಿಸಿದ್ದು ಕೀರ್ತಿ. ಆದ್ದರಿಂದ ಇಲ್ಲೇ ಚೆನ್ನಾಗಿದೆ ನಿಖಿತಾ, ಆರ್ಡ್ರು ಕೊಡೋಣ ಬನ್ನಿ ಅಂತ ಹೇಳಿದ್ರು. ನಾನು ನೋಡೇ ಇರಲಿಲ್ಲ. ಇದು ಕೇಕ್ ಶಾಪ್ ಬಂದು ಕಮ್ಮಗೊಂಡಳ್ಳಿ KG ಹಳ್ಳಿನಲ್ಲಿರೋದು. ಕೇಕ್ ಮಾತ್ರ ಸಖತ್ತಾಗಿ ಮಾಡ್ತಾರೆ. ಯಾಕಂದರೆ ನನ್ನ ಬರ್ತಡೇಗೆ ನಾನು ಟೇಸ್ಟ್ ಮಾಡಿದ್ನಲ್ವ, ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ಪ್ರೈಸು ಹಾಗೇ ಇದೆ, ಕೇಕು ಕೂಡ ಟೇಸ್ಟ್ ಹಾಗೇ ಇರುತ್ತೆ. ಇವಾಗ ಟೇಸ್ಟ್ ಹೆಂಗೆ ಕೇಳ್ತೀವೋ ಪ್ರೈಸು ಕೂಡ ಅದ್ರ ತಕ್ಕನಾಗಿ ಇದ್ದೇ ಇರುತ್ತೆ ಅಲ್ವಾ. ಸೊ ಆದ್ದರಿಂದ ಒಂದು 2 kg ಆಗೋಷ್ಟು ಸಾಕು, ಸಿಂಪಲಾಗಿ ಮಾಡ್ತಾಯಿದ್ದೀವಿ ನಾವು ಬರ್ತಡೇ ಅಂತ ಅಂದ್ಕೊಂಡು 2 kg cake order ಕೊಟ್ಟೆ. ಕೊಟ್ಟಾದಮೇಲೆ ನೆಕ್ಸ್ಟು ನಾನು ಮತ್ತು ಕೀರ್ತಿರು ಇಬ್ಬರೂ ಹೊರಡ್ತಾ ಇದ್ದೀವಿ. ಸೊ ಹೊರಡೋ ಮೂಮೆಂಟಲ್ಲಿ ಆಮೇಲೆ ಅಂತ ಅಂದ್ಕೊಂಡ್ವಿ ಅಂತಂದರೆ ಹಾಗೆ ಒಂದಷ್ಟು ತರಕಾರಿಗಳು, ಈರುಳ್ಳಿ, ಬೆಳ್ಳುಳ್ಳಿ ಆ ಥರ ಎಲ್ಲ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು. ಸೊ ಕೀರ್ತಿ ನಾನೇ ಡ್ರೈವ್ ಮಾಡ್ತೀನಿ ಅಂತ ಹೇಳಿದ್ರು. ಕೀರ್ತಿಯವ್ರ ಗಾಡಿನೇ ತೊಗೊಂಡೋಗಿದ್ವಿ ನಾವು. ಸೊ ಹಾಗೆ ಹೋಗಿ ಒಂದಷ್ಟು ಈರುಳ್ಳಿ, ತರಕಾರಿ, ಸೊಪ್ಪು, ಅದು ಇದು ಏನೇನು ಬೇಕಾಗಿತ್ತು ನಮಗೆ ಎಲ್ಲನೂ ಒಂದಷ್ಟು ಶಾಪಿಂಗ್ ಮಾಡಿಬಿಟ್ಟು. ಅವತ್ತು ಸದ್ಯ ಮಳೆ ಅದೆಲ್ಲ ಏನೂ ಇರಲಿಲ್ಲ. ಮಳೆ ಇದ್ಬಿಟ್ರೆ ಇವೆಲ್ಲ ಕಷ್ಟ. ಸೊ ಆದ್ದರಿಂದ ಮುಂಚಿತವಾಗಿಯೇ ಒಂದು ಸ್ವಲ್ಪ ಎಲ್ಲನೂ ನಾನು ತೊಗೊಂಡೆ. ಈಗ ಒಂದು 2 ತಿಂಗಳು ಮುಂಚೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ದಪ್ಪ ದಪ್ಪ ಇರೋ ಥರ ಬರ್ತಿತ್ತು. ನಾನು ಆ ಥರ ಬೆಳ್ಳುಳ್ಳಿ ಇದೆಯಾ ಆಂಟಿ ಅಂತ ಕೇಳ್ತಾ ಇದ್ದೆ. ಅಯ್ಯೋ, ಇಲ್ಲಿ ಯಾರು ತಗೊಳ್ಳೋದಿಲ್ಲಮ್ಮ, ಇದನ್ನೇ ತಗೊಳಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಅಂತ ಆಂಟಿನೂ ಹೇಳ್ತಾಯಿದ್ರು. ಸರಿ ಅಂತ ಎಲ್ಲ ರೇಷನ್ ತೊಗೊಂಡು ಬಂದ್ವಿ.
ಮನೆಗೆ ಬಂದ್ವಿ. ಬರ್ತಾ ಒಂದಷ್ಟು ತರಕಾರಿ ಅದು ಇದು ಅಂತೆಲ್ಲ ತಂದ್ವಿ. ಹಾಂ, ತಂದು ಇಲ್ಲಿ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಟೊಮಾಟ, ತೆಂಗಿನಕಾಯಿ. ಅಪ್ಪ, ತೆಂಗಿನಕಾಯಿ ರೇಟು ಎಷ್ಟೊಂದು ಆಗ್ಬಿಟ್ಟೈತೆ. ಸೊ ಹಾಗೆ ಅಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡಿದ್ರು, ಚೆನ್ನಾಗಿತ್ತು. ಬಿಸಿ ಇಡ್ಲಿ ತಿಂದ್ವಿ. ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಪಾಪ ಇಲ್ಲೇ ಇದ್ದಾರೆ ಅವರು, ನಮ್ಮ ಅಬ್ಬಿಗೆರೆನಲ್ಲೇ. ಅವ್ರಿಗೆ ಗೊತ್ತಿಲ್ಲ ನಮ್ಮ ಶಾಪು ಅಬ್ಬಿಗೆರೆಲ್ಲೇ ಇರೋದು. ಎಲ್ಲಿರೋದು ನಿಖಿತಾ, ಯಾವ ಕಡೆ ಬರೋದು ನಿಮ್ಮದು ಇದು ಶಾಪ್ ಅಂತ ಕೇಳ್ತಾಯಿದ್ರು. ಹಾಗೆ ಹಾಗೆ ಸೊಪ್ಪೆಲ್ಲ ತೊಗೊಂಡ್ವಿ ಸ್ವಲ್ಪ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಇನ್ನು ಕೇಕ್ ಆರ್ಡ್ರ್ ಕೊಟ್ಟು ಬಂದಿದ್ವಿ. ಸ್ಪ್ರಿಂಗ್ ಆನಿಯನ್ ತೊಗೊಂಡ್ವಿ, ಚೆನ್ನಾಗಿತ್ತು ಅಂತ ಹೇಳಿ. ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ, ಅದು ಇದು ಅಂತೆಲ್ಲ ತಂದ್ವಿ. ಖುಷಿ ಅಮ್ಮಂಗೆ ಅಂತ ನಮ್ಮ ಸ್ವೀಟ್ ಸಬ್ಸ್ಕ್ರೈಬರ್ ಅವರು ಇದನ್ನು ತಂದಿದ್ರು ಅಂತ.
ಜ್ಯೂಸ್ ಫ್ರಿಜ್ಜಲ್ಲಿ ಹಾಕಬೇಕು. ಏನು ತಿಂತಾಳೆ, ಏನೇನು ತಿಂದಿಲ್ಲ ನನ್ನ ಮಗಳೆಲ್ಲ ನೋಡ್ಕೊಂಡು. ಗಾನಮ್ಮ, ಬಾ ಮಗಳೇ, ಇದಲ್ಲಿ ಬಾಕ್ಸ್ಗಳೆಲ್ಲ ತೆಗಿಯಪ್ಪ. ಏನೇನು ಶಿವ ತಿಂದಿದ್ದಾಳೆ ನೋಡಿಕೊಂಡು ಇದು ಮಾಡು. ಓಕೆ, ನೆನ್ನೆ ಸಪೋಟ ತಂದಿದ್ದೆ, ಸಪೋಟನೂ ಹಣ್ಣಾಗೈತೆ ಏನಾಯ್ತಂತ ನೋಡಬೇಕು ಹೇಗೆ. ಓಕೆ, ಹಾಂ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ನನ್ನ ಮಗ ಪೂಜೆ ಮಾಡಿಬಿಟ್ಟು ಇವತ್ತು ಚೆನ್ನಾಗಿ ಪೂಜೆ ಮಾಡೋನೆ. ಏನು ಮಾಡ್ತಾಯಿದ್ದಾರೆ? ಓಕೆ, ಖುಷಿ ಅಮ್ಮ ಗುಡ್ ಗರ್ಲ್ ಅಲ್ಲ, ಫ್ರೆಶ್ ಅಪ್ ಆಗಿಬಿಡ್ತೀವಿ. ತಿಂದಿತ್ತಾಮು?
ನೋಡ್ಬೇಕು.
ರಮ್ಯಾ ಇಲ್ಲ, ರಮ್ಯಾ ಬಂದು ಊರಿಗೆ ಹೋದ್ಲು. ಊರಿಗೆ ಯಾಕೆ ಅಂತಂದರೆ, ಹಾಂ, ಅವ್ರದ್ದು ಏನೋ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಹ್ಞೂ, ಇಟ್ಬಿಡು, ಹಂಗೆ ಹಾಕ್ಬಿಡು ಬಾಕ್ಸ್ ಅಲ್ಲಿ ಇಟ್ಬಿಡು ಕುಡಿಯೋಕ್ಕೆ. ಅಲ್ಲಿ ಊರಲ್ಲಿ ಏನೋ ಫಂಕ್ಷನ್ ಇದೆ, ಸಾಮ್ನಾಳಮ್ಮ ಅಂತ ದೇವರಿದೆ, ಅಲ್ಲಿ ಪೂಜೆ ಇದೆ. ಏನು ಪರ ಮಾಡೋದು ಅಂತ ಮಾಡ್ತಾರಲ್ಲ, ಅವ್ರ ಸೋದ್ರ ಮಾವ ಯಾರೋ ಮಾಡ್ಕೊಂಡಿದ್ರಂತೆ. ಆದ್ದರಿಂದ ರಮ್ಯಾ ಮಕ್ಕಳು ಎಲ್ಲರೂ ಹೋದರು. ನೇಲ್ ಪಾಲಿಶ್ ಚೆನ್ನಾಗೈತಲ್ಲ ಅಮ್ಮು? ಚೆನ್ನಾಗೈತಲ್ಲ ಇದು? ಹಾಂ.
ಇದು ಖುಷಿ, ಇದು ದೇವಸ್ಥಾನಕ್ಕೆ ಡ್ರೆಸ್ ಹಾಕೋತಿರಲ್ಲ, ಅದಕ್ಕೂ ಮ್ಯಾಚ್ ಆಗುತ್ತೆ.
ಚೆನ್ನಾಗಿದೆ. ನೇಲ್ ಪಾಲಿಶ್ ಫಸ್ಟ್ ಟೈಮ್ ಇದನ್ನ ಹಚ್ಕೊಂಡಿರೋದು. ನೇಲ್ಸ್ ಉದ್ದ ಇಲ್ಲ, ಸ್ವಲ್ಪ ಶಾರ್ಟ್ ಇದೆ. ಉದ್ದ ಇದ್ದರೆ ಇದು ಚೆನ್ನಾಗಿ ಕಾಣಿಸ್ತಾ. ಹಾಕ್ಬಿಡಲ್ಲಿ ಸಾಕು, ಚೆನ್ನಾಗಿ ಕಾಣಿಸ್ತು ಅಂತ ಅನಿಸುತ್ತೆ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಬೆಳಗ್ಗೆಯಿಂದ. ಕಸ್ಟಮರ್ಸು ಒಬ್ಬರು ಕೆಂಗೇರಿಯಿಂದ, ಇನ್ನೊಬ್ಬರು ತಾವರೆಕೆರೆ, ಮಾಗಡಿ ರೋಡು ತಾವರೆಕೆರೆ, ಇನ್ನೊಬ್ಬರು ಮೈಸೂರು, ಇನ್ನೊಬ್ಬರು ಹಾಸನ್ನು. ಸೊ ಹೀಗೆ ಅಷ್ಟಷ್ಟೆಲ್ಲ ಬಂದಿದ್ರು. ಒಂಥರ ಖುಷಿ ಅಂತ ಅನಿಸ್ತು. ಅವ್ರ ಜೊತೆ ಮಾತಾಡ್ತಾ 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 ದಿನ ಹೆಂಗೆ ಕಳೆದೋಯ್ತು ಅಂತ ಹೋದ್ಲೆ. ಇವತ್ತು ಒಂದು ವೀಡಿಯೋನೂ ಶೂಟ್ ಮಾಡಿಲ್ಲ ಗೈಸ್. ನಾನಂತೂ ಒಂದು ವೀಡಿಯೋನೂ ಮಾಡಿಲ್ಲ ಇವತ್ತು ಯಾವುದೂ. ನಿನ್ನೆನೂ ಮಾಡಿಲ್ಲ, ಇವತ್ತು ಮಾಡಿಲ್ಲ. ಓ ಮೈ ಗಾಡ್, ಅಯ್ಯೋ. ಇನ್ನೇ ನಾಳೆ ಹಾಕ್ಬೇಕಂದ್ರೆ ನಂಗೆ ಯಾವುದೋ ವೀಡಿಯೋನೇ ಇಲ್ಲ. ನಾನು ಶೂಟ್ ಮಾಡಿ ಹಾಕಬೇಕು ಅಂತಂದರೆ, ಎಡಿಟಿಂಗ್ ಮಾಡಬೇಕು ಅಂದ್ರೂ ನೋಡಬೇಕು ಏನು ಎತ್ತ ಅಂತ ಹೇಳಿ. ನನ್ನ ಮಗ ಅವರೆಲ್ಲ ಬಂದಿದ್ರಲ್ಲ, ಕಾಫಿ ಮಾಡ್ಕೊಬಂದು ಕೊಡೋ ರಕ್ಷಿತ್ ಅಂತ ಹೇಳಿದ್ರೆ, ಕಾಫಿ ಹಾಲು ಉಕ್ಸಿ ಫುಲ್ ಎಲ್ಲ ಇಲ್ಲೆಲ್ಲ ಚೆಲ್ಲಿ ಫುಲ್ ಎಲ್ಲ ಬರ್ಬರಿ ಬೂದ್ ಬೂದ್ ಥರ ಮಾಡಿಟ್ಟಿದ್ದ. ಅದಕ್ಕೆ ಇವಾಗೆಲ್ಲ ನೀಟಾಗಿ ಒರೆಸ್ದೆ. ಇವಾಗ ಒಣಗ್ತೈತೆ ಫುಲ್. ಗ್ಯಾಸ್ ಮೇಲೆಲ್ಲ ಗಲೀಜು. ಯಾಕಂದ್ರೆ ನಿನ್ನೆ ತಾನೇ ಚಿಮ್ನೀಲಿ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಒರೆಸಿ ಮಾಡಿ ಎಲ್ಲ. ಚಿಮ್ನಿನೆಲ್ಲ ಇಲ್ಲಿ ನೋಡಿ, ನೀಟಾಗಿ ಫುಲ್ಲು ಜಿಡ್ ಜಿಡ್ಡಿತ್ತು. ಹಾಂ, ನಿನ್ನೆ, ಸಾರಿ, ನಿನ್ನೆ ಅಂತೀನಿ, ಬೆಳಗ್ಗೆ ಎಲ್ಲ ಚಿಮ್ನಿ ಎಲ್ಲ ಕ್ಲೀನ್ ಮಾಡಿ, ಮತ್ತು ಇಲ್ಲೆಲ್ಲ ಜಿಡ್ ಜಿಡ್ ಥರ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿದ್ದೆ, ಒರೆಸಿ ಎಲ್ಲ ಮಾಡಿ. ಇದನ್ನು ಅಷ್ಟೇ, ಎಲ್ಲ ಕ್ಲೀನ್ ಮಾಡಿದೆ. ಗ್ಯಾಸ್ ಕಟ್ಟೆ ಎಲ್ಲ ಇಲ್ಲೆಲ್ಲ ಈ ಕಲೆ ಕಲೆ ಇರುತ್ತಲ್ಲ, ಅದೆಲ್ಲ ಎಲ್ಲ ಉಗ್ಸಿ ಮತ್ತೆ ಮಾಡೋನೆ ನನ್ನ ಮಗ. ಇವಾಗ ಬತ್ತಿದಂಗೆ ನೋಡ್ತಿದ್ದಂಗೆ ಹೊರಗಡೆಯಿಂದ ಬಂದ ತಕ್ಷಣನೇ ಕಿಚನ್ ಆಗಲಿ ಮನೆ ಆಗಲಿ ನೀಟಾಗಿ ಕಾಣಿಸ್ಬೇಕು. ಅಯ್ಯೋ, ಬತ್ತಿದಂಗೆ ಹಿಂಗೆ ನೋಡ್ತಿ ಡಿಸಪಾಯಿಂಟ್ ಆಗಿದೆ. ಒಂದಷ್ಟು ಚಾಕ್ಲೇಟ್ಗಳು ತಂದು ಕೊಟ್ಟಿದ್ರು, ಅದನ್ನೆಲ್ಲ ಅವು ಬಚ್ಚಿಡಬೇಕು. ಇಲ್ಲ ಇತ್ತು ಒಂದೆರಡು ಚಾಕ್ಲೇಟು ಎಲ್ಲ ತೆಗ್ದು ಎಲ್ಲ ಒಂದೊಂದು ಕಡೆ ನೀಟಾಗಿ ಎತ್ತಿಡಬೇಕು ಗೈಸ್. ಓಕೆ, ಹಿಂಗಿತ್ತು ಇವತ್ತಿನ ದಿನ. ನಾನು ಕೀರ್ತಿ ಹೋಗಿ ಕೇಕಿಗೆ ಆರ್ಡ್ರ್ ಕೊಟ್ಟು ಬಂದಿದ್ವಿ. ನೋಡಬೇಕು ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಕೇಕ್ ಬಂದ್ಬಿಟ್ಟು ಈ ಮಾಷಾ ಅಂಡ್ the ಬೇರ್ ಖುಷಿಮ ಜಾಸ್ತಿ ನೋಡ್ತಾ ಇರ್ತಾಳೆ. ಆ ಮಾಷಾ.
ಆಶಾಂದವೇರು. ಸೊ 1.5 ಕೆಜಿ ಸಾಕು ಅಂದ್ಕೊಂಡು 2 ಕೆಜಿ ಮಾಡಲೇಬೇಕು ಮ್ಯಾಮ್ ಅದಕ್ಕೆ ಅಂತ ಹೇಳಿದ್ರು. ಒಂದು 2 ಕೆಜಿ ಅನ್ನೋ ಥರ ಮಾಡಿದ್ದೀವಿ. ನೋಡುವ ಯಾವ ರೀತಿ ಬರುತ್ತೆ, ಯಾವ ಕಾನ್ಸೆಪ್ಟ್ ಹೆಂಗೆ ಬರುತ್ತೆ ಅನ್ನೋದನ್ನ ವೀಡಿಯೋದಲ್ಲಿ ತೋರಿಸ್ತೀನಿ.
ಮೊದಲು ನಮ್ಮಮ್ಮ ನನಗೆ ಡೋರಾ ಮಾಡಿಸಿದ್ರು.
ಹೌದಾ?
ನಂಗೆ ಡೋರಾ ಅಂದ್ರೆ ಇಷ್ಟ ಅಂತ.
ಡೋರಾ ಅಂದರೆ ಇಷ್ಟ ಅಂತ ಹೇಳಿ ಅವರಮ್ಮ ಮಾಡಿಸಿದ್ರಂತೆ. ಸುಬ್ಬಕ್ಕ ಭಾರಿ ಜಗಳ ಗಂಟೆ ಗೊತ್ತಾ ನಮ್ಗಾನು ಫುಲ್ ಜಗಳ ಗಂಟೆ, ಜಗಳ ಗಂಟೆ, ಹಂಗೆ ಜಗಳ ಗಂಟೆ ಕಿತ್ತಾಕ್ಬಿಡ್ತೀನಿ ನಂಗೇನೇನೆ ಸುಬ್ಬಕ್ಕ.
ನೋಡಿ ತಮ್ಮ ಮಿಲನ್ನು.
ಮಿಲಂದು ಇವಳ್ದು ಒಂದೇ ಸಮ ಜಗಳ. ನಂಗೆ ಬಿಡಿಸಿ ಬಿಡಿಸಿ ಸಾಕಾಗಿ ಹೋಗ್ಬಿಡುತ್ತೆ. ಮಿಲನ್ನು ಇವಳು ಇಬ್ರು ಕಿತ್ತಾಟ ಕಿತ್ತಾಟ.
ಏನ್ ಗೊತ್ತಾ, ಇವತ್ತೇನಾಯ್ತು ಗೊತ್ತಾ ತಮ್ಮ? ನಾವು ಬಾಡಿಗೆ ಎಷ್ಟಿರ್ಬೋದು ಅಂತ ಕೇಳ್ತಾ ಇದ್ರೆ, ಮಾತಾಡ್ತಾ ಇದ್ದೆ. ಆಗ ಅತ್ತಮ್ಮ ಅವ್ರ ಬಾಡಿಗೆ 1 ಲಕ್ಷ ಇರ್ಬೋದೇನೋ ಅಂತ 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 ಇದ್ದೆ.
ನಿಮ್ಗೆ ಯಾಕೆ ಅದೆಲ್ಲ?
ಅವ್ನ್ ಕೇಳಿದ್ ಮಿಲನ್ ಅಂತ ಅಂದೆ. ಅದಕ್ಕೆ ಏ ಕೆಪ್ರಿ ಹಂಗಲ್ವೇ ಅಂತ ಅಂದೆ. ನನಗ್ ಸಿಟ್ ಬರುತ್ತಾ ಇಲ್ವಾ? ಅದಕ್ಕೆ ಎತ್ಕೊಂಡ್ ಪೆನ್ನಿಗೆ ಬರೀತಾ ಇದ್ದೆ. ಪೆನ್ ಇಟ್ಕೊಂಡ್ ಮಕ್ಕ ಮೇಲೆ ಬಿಸಾಕ್ದೆ. ಬಿಸಾಕ್ನ ಮತ್ತೆ ಅವನು ಹಾಕ್ದ, ಏನೋ ಕೆಪ್ರಿ ಅಂದ್ರೆ ಯಾಕೋ ಅಂತೀಯ, ನಾನೇನೋ ನೀನ್ ಕೆಟ್ಟ ಮಾತಲ್ಲಿ ಬೈದ್ನ, ಯಾರು ನಿನ್ಗೆ ಕೆಪ್ರಿ ಅಂತ ಹೇಳಿದ್ದು ಅಂತೆಲ್ಲ ಬೈದ್ದೆ.
ನೋಡಿದ್ರಾ, ಏನ್ ದಬಾಯಿಸ್ತಾಳೆ ಗೊತ್ತಾ ಪಾಪ. ಹಂಗೆ ಆ ಹುಡುಗರು ಹುಡುಗರು ಜಗಳ ಅಂತ ಕೆಡ್ಸ್ಕೊಳ್ಳಲ್ಲ, ಮತ್ತೆ ಕಿತ್ತಾಡ್ತಾರೆ, ಮತ್ತೆ ಅಲ್ಲೇ ಒಂದಾಗ್ಬಿಟ್ಟಿರ್ತಾರೆ. ಯಪ್ಪ, ಇವರಿಬ್ರು ಜಗಳ ಬಿಡಿಸೋಷ್ಟ್ರಲ್ಲೇ ಸಾಕು ಸಾಕಾಗಿ ಹೋಗುತ್ತೆ. ನಾನು ಆ್ಯಕ್ಚುಲಿ ವ್ಲಾಗ್ ಮಾಡ್ತಾ ಇಲ್ಲ. ವ್ಲಾಗ್ ಮಾಡೋಂಗಿದ್ರೆ ಡೈಲಿ ನಿಮಗೆಲ್ಲ ನೀಟಾಗಿ ಅಪ್ಡೇಟ್ ಗೊತ್ತಾಗ್ತಾಯಿತ್ತು. ನಂಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ಹಿಂಗೆ ಇವತ್ತು ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ವ್ಲಾಗ್ನ ಮಾಡಿದ್ದೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿ ಸದ್ಯಕ್ಕೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪೇಜ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ ನನಗೆ. Thank you for watching. Love you all. Bye.